Udupi ಪಾರ್ಕ್ ವಿವಾದ ಈಗ ಬಹುದೊಡ್ಡ ಟ್ವಿಸ್ಟ್ ಅನ್ನ ಪಡೆದುಕೊಂಡಿದೆ. ನೋಡಿ, ಇದರ ಬಗ್ಗೆ ಟಿವಿ ಫೈವ್ ನಿರಂತರವಾಗಿ ವರದಿಯನ್ನ ಮಾಡ್ತಾ ಬರ್ತಾನೆ ಇದೆ. ಸಿಐಡಿ ಕೂಡ ತನಿಖೆ ನಡೆಸ್ತಾ ಇದೆ, ಕಾರ್ಕಳ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಬಟ್ ಈಗ ಮತ್ತೊಂದು ಗಂಭೀರವಾದಂತಹ ಆರೋಪ, ಕಾರ್ಕಳವನ್ನ ತಲುಪಿದಾವೆ ಮೂರ್ತಿಯಲ್ಲಿ ಕಂಚಿನ ಪಾದಗಳು ಪ್ರತ್ಯಕ್ಷ ಆಗಿದ್ದಾವೆ. ಹಾಗಾದ್ರೆ ಇದು ನಾಪತ್ತೆಯಾದ ಮೂರ್ತಿಯ ಬಿಡಿ ಭಾಗ ಅಲ್ವಾ? ಎಲ್ಲಿಂದ ಬಂತಿದು ಈ ಪಾದ? ನಾಪತ್ತೆಯಾದ ಮೂರ್ತಿನೇ ಬೇರೆ, ಪೊಲೀಸರು ಜಪ್ತಿ ಮಾಡಿರೋದೇ ಬೇರೆ. ಮತ್ತೆ ಜನರ ಕಣ್ಣಿಗೆ ಮಣ್ಣೆರಚೋಕೆ ಮುಂದಾಯ್ತಾ ಉಡುಪಿ ನಿರ್ಮಿತಿ ಕೇಂದ್ರ? ಆಲ್ರೆಡಿ ಅದರ ನಿರ್ದೇಶಕರನ್ನು ಅಮಾನತು ಮಾಡಿದ್ದಾರೆ. ನಾಪತ್ತೆಯಾದ ಮೂರ್ತಿ ಕಂಚಿನದ್ದೇ ಎಂದು ಬಿಂಬಿಸೋಕೆ ಹುನ್ನಾರ ನಡೆದಿದೆಯಾ? ಪರಶುರಾಮ ಥೀಮ್ ಪಾರ್ಕ್ನಲ್ಲಿ ಈಗಲೂ ಕೂಡ ಎರಡು ಪಾದ ಕಾಣಿಸ್ತಾ ಇದೆ. ಅಲ್ಲಿ ಅಲ್ಲಿ ಎರಡು ಪಾದ ಇದೆ ಈಗಲೂ ಕೂಡ. ಹೆಚ್ಚುವರಿ ಪಾದ ನಿರ್ಮಾಣ ಕಾರ್ಯ ಯಾಕೆ ಅಂತ ಹೋರಾಟಗಾರರು ಪ್ರಶ್ನೆಯನ್ನ ಮಾಡಿದ್ದಾರೆ. ನೋಡಿ, ಎರಡು ಪಾದ ಕಾಣಿಸ್ತಾ ಇದೆ ನಿಮಗೆ. ಇದು ನಿನ್ನೆ ರೇಡಾದಂಥ, ಅಂದ್ರೆ ಶನಿವಾರ ರೇಡಾದಂಥ ಸಂದರ್ಭದಲ್ಲಿ ಕೆಂಗೇರಿಯಲ್ಲಿ ಗೋಡೌನ್ನಲ್ಲಿ ಪತ್ತೆಯಾದಂಥ ವಸ್ತುಗಳು, ಬಿಡಿ ಭಾಗಗಳು, ಈ ಪರಶುರಾಮ ಮೂರ್ತಿ ಕೆತ್ತನೆ ಮಾಡೋಕ್ಕೆ ಬಳಸಿದಂಥ ಕೆಲವೊಂದಿಷ್ಟು ವಸ್ತುಗಳನ್ನು ನಿನ್ನೆ ಸಿ ಅಂದರೆ ಪೊಲೀ ಕಾರ್ಕಳ ಪೊಲೀಸರು ಸೀಸ್ ಮಾಡಿದರು. ಇಲ್ಲಿ ಪಾದಗಳು ಹೆಂಗೆ ಬಂತು ಅನ್ನೋದು, ಈ ಪಾದಗಳನ್ನು ಇಲ್ಲ ಗೋಡೌನಲ್ಲಿ ಇಟ್ಟಿದ್ರು. ಅಲ್ಲಿರೋ ಪಾದ ಯಾವುದು? ಅದು ಒರಿಜಿನಲ್ ಡೂಪ್ಲಿಕೇಟಾ? ಇವರೆಲ್ಲ ಏನು ಹೇಳಿದ್ರು? ಬೊಮ್ಮಾಯಿಯವರ ಸರ್ಕಾರ ಇತ್ತ ಸಂದರ್ಭದಲ್ಲಿ ಇದೇ ಕಾರ್ಕಳ ಶಾಸಕ ಸುನಿಲ್ ಕುಮಾರ್ ಅವರ ಮುಂದಾಳತ್ವದಲ್ಲಿ ಉದ್ಘಾಟನೆ ಆಯಿತು. ಅವ್ರ ಮೇಲೆ ಗಂಭೀರ ಆರೋಪವನ್ನು ಕಾಂಗ್ರೆಸ್ ನಾಯಕರು ಮಾಡಿದ್ರು. ಆ ಟೈಮ್ನಲ್ಲಿ ಏನು ಹೇಳಿದ್ರು? ಇದು ಕಂಚಿನದ್ದು, ಉಕ್ಕಿನದ್ದು. ಅಲ್ಲಿ ವಾಸ್ತವ ನೋಡಿದಾಗ, ರಿಯಾಲಿಟಿ ಚೆಕ್ ಮಾಡಿದಾಗ ಗೊತ್ತಾಗಿದ್ದು ಇದು ಫೈಬರ್ದು ಅಂತ ಹೇಳಿ, ಗ್ಲಾಸ್ ಫೈಬರ್. ಬಟ್ ಈಗ ಒಂದು ಪ್ರಶ್ನೆ ಕಾಡ್ತಾ ಇದೆ ಹೋರಾಟಗಾರರಿಗೆ ಮತ್ತು ಸಹಜವಾಗಿ ಜನಸಾಮಾನ್ಯರಿಗೆ, ಈಗ ಗೋಡೌನ್ನಲ್ಲಿ ಪತ್ತೆಯಾಗಿರುವಂತಹ ಪಾದಗಳು ಎಲ್ಲಿಂದ ಬಂತು? ನೋಡಿ, ಪರಶುರಾಮ ಥೀಮ್ ಪಾರ್ಕ್ ಇದೆ ಅಲ್ವಲ್ಲಿ ಕಾರ್ಕಳ ಬೈಲೂರು, ಅಲ್ಲಿ ಈಗಲೂ ಕೂಡ ಎರಡು ಪಾದಗಳಿದಾವೆ. ಹೆಚ್ಚುವರಿ ಪಾದವನ್ನ ನಿರ್ಮಾಣ ಮಾಡಿದ್ ಯಾಕೆ? ಅಲ್ಲಿರೋದು ಡೂಪ್ಲಿಕೇಟಾ ಅಥವಾ ಇದು ಡೂಪ್ಲಿಕೇಟಾ? ಏನೋ ತನಿಖೆ ಬಹಳ ಆಗ್ಬೇಕಿದು. ನೋಡಿ, ಪಾದಗಳು, ಪರಶುರಾಮ ಅವ್ರ ಪಾದಗಳು ಪತ್ತೆಯಾಗಿದ್ದಾವೆ. ಫೈಬರ್ ಬದಲು ಕಂಚಿನ ಮೂರ್ತಿ ನಿರ್ಮಾಣಕ್ಕೆ ಸ್ಕೆಚ್ ಹಾಕ್ತಾ ನಿರ್ಮಿತಿ ಕೇಂದ್ರ ಅನ್ನೋದು ಪ್ರಶ್ನೆ. ಉಡುಪಿಯ ಕಾರ್ಕಳದ ಪರಶುರಾಮನಿಗೆ ಇನ್ನೆಷ್ಟು ದೋಖ ಮಾಡಬೇಕು ಅಂತ ಇದ್ದಾರೆ ಇವರು. ನಿರಂತರವಾಗಿ ಮೋಸ. ಕಂಚಿನ ಪ್ರತಿಮೆ ಎಂದು ಗ್ಲಾಸ್ ಫೈಬರ್ ಮೂರ್ತಿ ನಿಲ್ಲಿಸಿದ್ದು ನಿಜ ಆಯ್ತಾ? ಹಾಗಾದ್ರೆ ಪೊಲೀಸರ ದಾರಿ ತಪ್ಪಿಸಲು ನಕಲಿ ಗ್ಲಾಸ್ ಫೈಬರ್ ಮೂರ್ತಿ ಸಮುದ್ರ ಪಾಲಾಯ್ತಾ? ಹಗರಣ ಮುಚ್ಚಿ ಹಾಕೋದಕ್ಕೆ ಸ್ಕೆಚ್ ಹಾಕಿತ್ತ ನಿರ್ಮಿತಿ ಕೇಂದ್ರ. ಸಮುದ್ರಕ್ಕೆ ಎಸೆದಿದ್ದ ನಕಲಿ ಗ್ಲಾಸ್ ಮೂರ್ತಿ ರಿಕವರಿ ಮಾಡಿದ್ದಾರೆ ಪೊಲೀಸರೀಗ. ಆದ್ರೆ ಹತ್ತು ತಿಂಗಳ ಹಿಂದೆ ನಾಪತ್ತೆಯಾಗಿದ್ದಂತಹ ಪ್ರತಿಮೆ ಇದಲ್ಲ. ಎಲ್ರಿ ಎಷ್ಟು ಪ್ರತಿಮೆ ನಿರ್ಮಾಣ ಮಾಡಿದ್ದಾರೆ ಇವರು? ಎರಡ ಮೂರ?
ಅಲ್ಲೊಂದು ಅಲ್ಲಿ ಪಾದಗಳಿದಾವೆ, ಇಲ್ಲಿ ಪಾದಗಳಿದಾವೆ. ಹತ್ತು ತಿಂಗಳ ಹಿಂದೆ ನಾಪತ್ತೆಯಾಗಿತ್ತು, ಪ್ರತಿಮೆ ಇರಲಿಲ್ಲ. ಅಂದ್ರೆ ಅಕ್ಟೋಬರ್ ತಿಂಗಳಲ್ಲಿ ಪಾದ ಅಷ್ಟೇ ಇತ್ತಲ್ಲಿ, ದೇಹ ಇರಲಿಲ್ಲ, ತಲೆ ಇರಲಿಲ್ಲ. ಮತ್ತೆರಡು ಹೆಚ್ಚುವರಿ ಪಾದಗಳನ್ನ ನಿರ್ಮಿಸಿ ಕಾಂಟ್ರಾಕ್ಟರ್ ಇಲ್ಲಿ ಎಡವಟ್ಟು ಮಾಡ್ಕೊಂಡ್ರ. ನಿನ್ನೆ ಬೆಂಗಳೂರಿನ ಕ್ರಿಶ್ ಆರ್ಟ್ ವರ್ಲ್ಡ್ನಿಂದ ಪ್ರತಿಮೆಯ ಭಾಗವನ್ನು ವಶಕ್ಕೆ ತೆಗೆದುಕೊಂಡ್ರು. ಆದರೆ ವಶಕ್ಕೆ ಪಡೆದ ಮೂರ್ತಿನೇ ಬೇರೆ, ನಾಪತ್ತೆಯಾಗಿದ್ದಂಥ ಮೂರ್ತಿನೇ ಬೇರೆ. ಎರಡೂ ಮೂರ್ತಿಗಳಿಗೂ ಅಜಗಜಾಂತರ ವ್ಯತ್ಯಾಸ ಇರುವುದು ಗೊತ್ತಾಗಿದೆ.